ಈ ಮೂರು ಜೋಡಿ ನೋಡ್ತೀವಿ ಹೆಂಗ್ ಅನ್ಸುತ್ತೆ?
ಅಯ್ಯೋ ಬಿಡಿ ಅತ್ಲಾಗಿ, ನೀವು ಹೇಳ್ಬೇಡಿ, ನಾನು ಪುನೀತ್ ನೆನೆಸ್ಬೇಡಿ ನನಗೆ. ಪುನೀತ್ ನಾನು ನಮ್ಮ ಯಜಮಾನ್ರು ಅವ್ನ ಪಿಕ್ಚರೆಲ್ಲ ನೋಡ್ತಾ ಇದ್ವಿ ಚಿಕ್ಕ ಮಗು. ನೀವು ಅಳ್ತಾ ಇದ್ದೀರಾ ನೋಡಿ ನೋಡಿ, ನನಗೆ ಹೇಳ್ತಾರೆ, ಇವರು ಅಳ್ತಾವ್ರೆ ಪುನೀತ್ ನೆನೆಸ್ಕೊಂಡು. ನಾನು ಎಷ್ಟು ಕಂಟ್ರೋಲ್ ಮಾಡ್ಕೊತೀನಿ, ನೀವು ಅಳ್ತಾ ಇದ್ದೀರಾ.
ಓಕೆ. ಸೊ ಮೊಮ್ಮಕ್ಕಳು ಅಂದ್ರೆ ಏನೇನ್ ಅನ್ಸುತ್ತೆ ನಿಮ್ಗೆ?
ನನ್ನ ಮೊಮ್ಮಕ್ಳಂದ್ರೆ ನನ್ಗೆ ಕನ್ಸೆ ಅವರು, ತುಂಬಾ ಪ್ರೀತಿ. ಎಷ್ಟು ಕೊಡ್ಸೋದೆಲ್ಲ ಇಲ್ಲ, ಅಸೆಟ್ ಮಾಡಿ ಇಟ್ಕೋತೀವಿ ಅಷ್ಟೇ ಅವ್ರಿಗೆ ಅಂತ.
ಏನೇನ್ ಕೊಡಿಸ್ತೀರಾ ಅವ್ರಿಗೆ?
ಅಷ್ಟ್ ಬಿಟ್ರೆ ಕೊಡ್ಸೋದೆಲ್ಲ ಅವ್ರ ಅಪ್ಪನೇ ಚೆನ್ನಾಗಿ ಕೊಡಿಸ್ತಾನೆ.
ಅಣ್ಣ ತಂಗಿ ಚಿಕ್ಕ ವಯಸ್ಸಿಂದನೂ ಜಗಳ ತುಂಟಾಟ.
ವಯಸ್ಸಲ್ಲಿ ಮಾಡೋನು ಇವ್ನು ಕಿತಾಪತಿ ನಮ್ಮ ಮನೆಯವನು ಯಶು, ಗೊತ್ತಿಲ್ದಂಗೆ ಹೊಡೆದು ಬಿಡೋದು, ಆಮೇಲೆ ಎಲ್ಲ ಅವಳೇ ಹೊಡೆದ್ಲು ಅನ್ನೋದು ಈ ಥರ ಮಾಡೋನು. ಯಶ್ ಹೇಳ್ತಾನೆ ಯಾವಾಗ್ಲೂ, ಅಮ್ಮ ನಾನೇ ಬ್ಯುಸಿ, ನೀನು ಏನಮ್ಮ ಕೈಗೆ ಸಿಕ್ಕಲ್ಲ ಅಂತ. ಹಂಗೆ ಇರ್ಬೇಕು.
ಇದು ಫ್ಯಾಮಿಲಿ ಫೋಟೋ ಆಲ್ಬಮ್ ಅಂತ ನಿಮ್ಮ ಫ್ಯಾಮಿಲಿಯಿಂದ ಒಂದಷ್ಟು ಕೆಲವೊಂದು ಸೆಲೆಕ್ಟ್ ಮಾಡುವಂತ ಒಂದು ಫೋಟೋಸ್ ತೋರಿಸ್ತೀನಿ. ಇದು ಯಾವಾಗ ಏನ್ ಆ ಒಂದು ಮೆಮೊರಿನ ಒಂದು ಶೇರ್ ಮಾಡೋದಾದ್ರೆ.
ಇದು ನಂದು ಬರ್ತಡೇ ದಿವಸ.
ಓಕೆ, ನಿಮ್ಮ ಬರ್ಡೇ ದಿವಸ ಫ್ಯಾಮಿಲಿ ಕೇಕ್ ಕಟಿಂಗ್. ಓಕೆ, ಎಷ್ಟು ವರ್ಷ ಆಯ್ತು ಇದು? ಎಷ್ಟು ಹಳೇದು?
ಎಷ್ಟು ವರ್ಷ ನೆನಪಿಲ್ಲ, ನಮ್ಮ ಒಂದು 10 ವರ್ಷದ ಒಳಗೆ ಈಚೆಗೆ ನಮ್ಮ ನಂದಿನಿ ಮನೆಯಲ್ಲೇ ಇದು, ಗೊತ್ತಾಗುತ್ತೆ.
ಇತ್ತೀಚೆಗೆ.
ಅವಳ ಮನೆ ತಗೊಂಡು 10 ವರ್ಷ, ಅದರಿಂದ ಒಳಗೆ.
Okay, next.
ಇದು ನಮ್ಮ ಚೆರಿ ಇದಾನಲ್ವಾ, ಇದು ಹಿಂಗೆ ಫ್ಯಾಮಿಲಿ ನಮ್ಮ ರಾಹುಲ್ ಬರ್ತಡೇ ದಿನ, ಹೊಸಕೆರೆಹಳ್ಳಿ ಮನೆ.
ಓಕೆ.
ನಮ್ಮ ಅಳಿಯವ್ರ ಬರ್ತಡೇಗೆ ಎಷ್ಟು ಬಂದಿದ್ದಾರೆ, ಅದಕ್ಕೆ ಬಂದಿದ್ಲು ಅವತ್ತಿನ ಟೈಮಲ್ಲಿ. ಇದು ಆ ಮಗು ಹುಡ್ತಾಗ, ಚಿಕ್ಕ ಮಗು ಹುಡ್ತಲ್ಲಾಗ ಹಾಸ್ಪಿಟ್ಲಲ್ಲಿ ಎಲ್ಲ ಫೋಟೋ ಶೂಟ್ ಮಾಡ್ತಾರಲ್ಲ ಅಲ್ಲಿ, ಅದೇ ಹಾಸ್ಪಿಟ್ಲಲ್ಲಿ ಮಕ್ಳಿಗೆ ಒಂದು ಬೇಬಿಗೆ ಅಂತ ಒಂದು ಶೂಟ್ ಮಾಡುವಾಗ ಫ್ಯಾಮಿಲಿ ಶೂಟ್ ಅಂತ ಮಾಡ್ತಾರೆ.
ಓಕೆ.
ಅದರಲ್ಲಿ ಅವಾಗೆಲ್ಲ ನಾವು ಹೋಗೋದೇ ಇಲ್ಲ, ಎಲ್ಲ ಅವನೇ ಮಾಡ್ಕೊತಾನೆ. ಅವನೇ ಹೇಳ್ತಾನಷ್ಟೇ, ಆಮೇಲೆ ಅವನೇ ಎಲ್ಲ ಬುದ್ಧಿ ಅವನಲ್ಲ, ಅವನೇ ಮಾಡಿ. ನಮ್ಮ ರಾಧಿಕಾ ಅದರಲ್ಲೆಲ್ಲ ಬುದ್ಧಿಗಳು, ಫೋಟೋ ಅದೆಲ್ಲ ಚೆನ್ನಾಗಿ ಮಾಡ್ತಾಳೆ, ನಮಗೆ ಬರಲ್ಲ ಅದೆಲ್ಲ.
ಓಕೆ. ಸೊ ಮೊಮ್ಮಕ್ಕಳು ಅಂದ್ರೆ ಏನೇನ್ ಅನ್ಸುತ್ತೆ ನಿಮ್ಗೆ? ಅವ್ರ ಮೇಲೆ ಏನೇನ್ ಕನ್ಸು, ಏನೇನ್ ಕನ್ಸಿಟ್ಟಿದ್ರೆ?
ಏನು ಹೇಳಕ್ಕಾಗಲ್ಲ, ಪದ ಇಲ್ಲ ಅದಕ್ಕೆ, ಪದಗಳಿಲ್ಲ.
ಅಂದ್ರೆ ಮೊಮ್ಮಕ್ಕಳು ಅಂದ್ರೆ ಓ ಅದೇನೋ ಒಂದ್ ಇರುತ್ತಲ್ಲ ಮೊಮ್ಮಕ್ಕಳು ನೋಡ್ಬೇಕು ಅನ್ನೋ ಒಂದು ಆಸೆ.
ಅಯ್ಯೋ ನಾನು ಅತಿ ಪ್ಯಾಂಪರು, ತೋರ್ಸ್ಕೊಳ್ಳಲ್ಲ.
ಹಾ,
ನನ್ನ ಮೊಮ್ಮಕ್ಳಂದ್ರೆ ನನ್ಗೆ ಕನಸೆ ಅವರು, ತುಂಬ ಪ್ರೀತಿ. ನನ್ನ ಮೊಮ್ಮಕ್ಳಿಗೆ ಗೊತ್ತಲ್ಲ, ಅದರಲ್ಲಿ ಕೊಡ್ಸೋದೆಲ್ಲ ಇಲ್ಲ, ಅವ್ರ ಅಪ್ಪ ಆ ಥರದ್ದೆಲ್ಲ ಇಲ್ಲ.
ಏನೇನ್ ಕೊಡಿಸ್ತೀರಾ ಅವ್ರಿಗೆ?
ಕೊಡ್ಸೋದು ಅಂದ್ರೆ ನಾವು ತುಂಬ ಅಸೆಟ್ ಮಾಡಿ ಇಟ್ಕೋತೀವಿ ಅಷ್ಟೇ ಅವ್ರಿಗೆ ಅಂತ.
ಅಲ್ಲ, ಅಜ್ಜಿಯಾಗಿ.
ಅಷ್ಟು ಬಿಟ್ಟರೆ ಕೊಡ್ಸೋದೆಲ್ಲ ಅವ್ರ ಅಪ್ಪನೇ ಚೆನ್ನಾಗಿ ಕೊಡಿಸ್ತಾನೆ.
ಓಕೆ.
ಅದೆಲ್ಲ ಕೊಡ್ಸ ಅವ್ರ ಅಮ್ಮ ಅಪ್ಪ ಇಬ್ರು ಒಳ್ಳೆ ಚೆನ್ನಾಗಿದ್ದಾರೆ.
ಹ್ಮ್
ಮತ್ತು ನಮ್ಮ ರಾಧಿಕರ ಅಪ್ಪ ಅಮ್ಮನೂ ಚೆನ್ನಾಗಿ ನೋಡ್ಕೋತಾರೆ.
ಹ್ಮ್
ಆಮೇಲೆ ನಮ್ಮ ನಂದಿನಿ ಮಕ್ಕಳಿಗೂ ಅಷ್ಟೇ, ಎಲ್ಲ ಒಟ್ಟಿಗೆ ಸೇರ್ಕೋತಾರೆ ಅವರೆಲ್ಲ, ಬರ್ತಡೇ ಅದು ಇದು ಎಲ್ಲ ಚೆನ್ನಾಗಿ ಮಾಡ್ಕೋತಾರೆ.
ಹ್ಮ್
ನಾನು ಅಷ್ಟೊಂದು ಅದಕ್ಕೆ ಟೈಮ್ ಕೊಡಲ್ಲ.
ಓಕೆ.
ನಾನು ಎಲ್ಲರೂ ನೋಡಿದ್ದೀರಾ ನೀವು ಆ ಥರ ಪಾರ್ಟಿಗಳಲ್ಲಿ, ಅಲ್ಲಿ ಅಷ್ಟು ಬ್ಯುಸಿ ಇರ್ತೀನಿ ನಾನು. ಬನ್ನಿ ನಮ್ಮ ಹಾಸನ್ಗೊಂದ್ಸರಿ, ನಾನು ತುಂಬ ಬ್ಯುಸಿ. ಯಶ್ ಹೇಳ್ತಾನೆ ಯಾವಾಗಲೂ, ಅಮ್ಮ ನಾನೇ ಬ್ಯುಸಿ, ನೀನು ಏನಮ್ಮ ಕೈಗೆ ಸಿಕ್ಕಲ್ಲ ಅಂತ. ಹಂಗೆ ಇರಬೇಕು.
ಓಕೆ.
ಇದು ನಮ್ಮ ನಂದಿನಿದು ರಾಖಿ ಹಬ್ಬ.
ಓಕೆ.
ಆವಾಗ ರಾಖಿ ಹಬ್ಬದಲ್ಲಿ ಒಂದು 4-5 ವರ್ಷದ ಹಿಂದೆ ಇರ್ಬೋದು.
ಹ್ಮ್ ಹ್ಮ್
ರಾಖಿ ಕಟ್ಟಕ್ಕೆ ಅವಳು ಎಲ್ಲಿದ್ರೂ ರಾಖಿ ಕಟ್ಟೇ ಕಟ್ತಾಳೆ. ಅದು ಯಾವ ಶೂಟಿಂಗಲ್ಲಿದ್ರು ಅವತ್ತು ಅವನು ಬಂದೇ ಬರ್ತಾನೆ, ಅವನು ಯಾವುದೇ ಊರಲ್ಲಿದ್ರು ಬರ್ತಾನೆ. ಅದು ಇಷ್ಟು ವರ್ಷ ಮಿಸ್ ಮಾಡಿಲ್ಲ ಪಾಪ, ಎಲ್ಲಿದ್ರು ಬರ್ತಾನೆ.
ಒಂದ್ ವರ್ಷನೂ ಮಿಸ್ ಮಾಡಿಲ್ಲ.
ಫಾರಿನ್ ಗೀರಿನ್ ಯಾವಾಗಲೂ ಹೋಗಿಲ್ಲ, ಅದೊಂದಾಗಿಲ್ಲ. ಇಲ್ಲಿದ್ರೆ ಎಲ್ಲೇ ಶೂಟಿಂಗ್ ಜಾಗಕ್ಕೆ ಎಷ್ಟೋ ಸರಿ ಹೋಗಿ ಕಟ್ಟಿದ್ದೀವಿ ರಾಖಿ ಕಟ್ಟಿರೋದು ಅವಳು ಅವರನ್ನು.
ಓಕೆ. ಹೆಂಗೆ ಅಣ್ಣ ತಂಗಿ ಚಿಕ್ಕ ವಯಸ್ಸಿಂದನೂ ಜಗಳ ತುಂಟಾಟ?
ಇಲ್ಲ, ಜಗಳ ಒಂದು ಏಜಲ್ಲಿ ಗೊತ್ತಿಲ್ದಿರೋ ಏಜಲ್ಲಿ ಮಾಡೋರೇನೋ, ಚಿಕ್ಕ ವಯಸ್ಸಲ್ಲಿ ಮಾಡೋನು.
ಅದ ಚಿಕ್ಕ ವಯಸ್ಸಲ್ಲಿ.
ಇವನು ಕಿತಾಪತಿ, ನಮ್ಮ ಮನೆಯವನು ಯಶು ಎಷ್ಟು ಜಾಸ್ತಿ ಕಿತಾಪತಿ.
ಓಕೆ.
ಅವಳು ಮೆತ್ತಗಿರೋಳು, ಗೊತ್ತಿಲ್ದಂಗೆ ಹೊಡೆದು ಬಿಡೋದು, ಆಮೇಲೆ ಎಲ್ಲ ಅವಳೇ ಹೊಡೆದ್ಲು ಅನ್ನೋದು ಈ ಥರ ಮಾಡೋನು. ಬುದ್ಧಿ ಬಂದಮೇಲೆ ಜವಾಬ್ದಾರಿ ಬರುತ್ತಲ್ಲ, ಹಂಗಾಗಿ ಇಬ್ಬರು ತುಂಬ ಈಗ ತುಂಬ ಇದು ಬಾಂಡಿಂಗ್.
ಹ್ಮ್ ಹ್ಮ್ ಗಿಫ್ಟ್ ಕೇಳ್ತಾರ ರಾಖಿ ಕಟ್ಟದ್ಮೇಲೆ?
ಕೊಡ್ತಾನೆ, ಒಳ್ಳೊಳ್ಳೇದು ಕೊಡಿಸ್ತಾನೆ, ಅವಳಿಗೆ ಜಾಸ್ತಿ ಕೊಡ್ಸೋದು.
ಹೌದಾ?
ಅದೆಲ್ಲ IT ಅವ್ರ ಪ್ರಾಬ್ಲಮ್ ಆಗುತ್ತೆ, ಹೇಳಕ್ ಹೋಗ್ಬೋದು. ಆ ಥರ ಗಿಫ್ಟ್ ಕೊಡೋದು ಅದು.
ಓಕೆ, ಇದೊಂದು ಫೋಟೋ ನೋಡಿ.
ಮಾತೃಮಂಡಲಿ ಅಂತ ಒಂದು ಸ್ಕೂಲ್ ಇದೆ, ಎಲ್ಲಿ ಗೊತ್ತಾ? ಮಹಾಜನ ಮೈಸೂರಲ್ಲಿ ಒಂದು ಏನು ಕಾಳಿದಾಸ ರೋಡಲ್ಲಿ ಒಂದು ಮಾತೃಮಂಡಲಿ ಅಂತ ಒಂದು ಸ್ಕೂಲ್ ಇದೆ. ಆ ಸ್ಕೂಲಲ್ಲಿ ಆ ಒಂದು ಸಣ್ಣದಾಗಿ LKGಗೆ ಒಂದು ವರ್ಷ ಹಾಕಿದೆ. ಅಂದ್ರೆ ಮಹಾಜನದಲ್ಲಿ ಸ್ಕೂಲ್ ಸೀಟ್ ಮುಗ್ದೋಗಿದೆ, ಒಂದು ವರ್ಷ ಹಾಕಿ ಅಂದಿದ್ರು. ಅಲ್ಲಿ ಅಂಬರೀಷ್ ಅವ್ರದ್ದು ಒಂದು ಡೈಲಾಗ್ ಹೇಳಿದ್ದ, ಯಾವುದು ಗೊತ್ತಾ?
LKG.
LKGನಲ್ಲಿ ಅವನೇ ಕಲ್ತ್ಕೊಂಡೋಗಿ, ನಾವ್ಯಾರೋ ಹೇಳ್ಕೊಟ್ಟಿದ್ದಲ್ಲ.
ವಾ. ಹಾ ಹಾ.
ಹೆಂಗೆ ಅಂದ್ರೆ ಅಂಬರೀಷ್ ಅನ್ನೋದು ಯಾವುದೋ ಒಂದು ಪೊಲೀಸ್ ಡೈಲಾಗ್ ಹೇಳಿ ಅವಾರ್ಡ್ ಕೊಟ್ಟಿದ್ದು, ಪ್ರೈಸ್ ಬಂದಿದ್ದು.
ಓಕೆ.
ನನಗೆ ಯಾವಾಗ ಗೊತ್ತಾಯ್ತು ಅಂದ್ರೆ ನಿಮ್ಮ ಮಗನಿಗೆ ಪ್ರೈಸ್ ಬಂದಿದೆ, ಒಂದು ಯೂನಿಫಾರ್ಮ್ ಅಲ್ಲಿ ಕೊಟ್ಟಿದ್ದಾರೆ, ಎರಡೇನೋ ಬಂದಿತ್ತು ಅವನಿಗೆ, ಒಂದು ಅವ್ನ ಡ್ರೆಸ್ ಅಲ್ಲಿ ಕೊಟ್ಟಿದ್ದಾರೆ, ಎರಡಿದೆ.
ಹ್ಮ್ ಹಾ ಹಾ
ಆ ತರ ಪ್ರತಿ ವರ್ಷ ಪ್ರೈಸ್ ಬರೋದು ಅವನಿಗೆ. ಇಬ್ರು ಪ್ರೈಸ್ ಇಲ್ಲ ಅನ್ನಂಗಿಲ್ಲ. ಅವನೊಬ್ಬನೇ ಮೌನ ಆಕ್ಟಿಂಗ್ ಮಾಡ್ಕೊಬರೋದು, ಅವನೊಬ್ಬನೇ ಡೈಲಾಗ್ ಬರೆಯೋದು, ಆಮೇಲೆ ಫ್ರೆಂಡ್ಸ್ ಎಲ್ಲ ಸೇರ್ಸ್ಕೊಂಡು ನಾಟಕ ಮಾಡೋದು.
ಹಾ ಹಾ. ಹ್ಮ್
ಒಂದು ಏಜ್ ಅಂದ್ರೆ ಒಂದು ಉಪ್ಪಿ ಸರ್ ಹಾಡಿಗೆ ಡ್ಯಾನ್ಸ್ ಮಾಡೋದು ಅಂದ್ರೆ ಯಾವಾಗ ಗೊತ್ತಾ, ಒಂದು 98 ಆ ಥರ ಸ್ಟಾರ್ಟ್ ಆಗಿದ್ದು, ಒಂದು PUವರೆಗೂ ಇತ್ತು.
ಹ್ಮ್ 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 ಹ್ಮ್
ಆಮೇಲೆ PU ಆದ್ಮೇಲೆ ಜವಾಬ್ದಾರಿ ಕೊಟ್ಟೆ, ಶುರು ಮಾಡಿದೆ, ಕೊಡೋ ನಡಿ ದುಡಿ ನಡಿ ಅಂತ ಅಷ್ಟೇ.
ಹ್ಮ್ ಹ್ಮ್.
ಹಂಗೆ ಅವನಿಗೆ ಇದು ಬಂದಿತ್ತು ಮಹಾಜನದಲ್ಲಿ ಮಾತೃಮಂಡಲಿಲಿ ಕೊಟ್ಟಿರೋದು. ಇದು ಒಂದೇ ಫೋಟೋ ಇರೋದು ಮಾತೃಮಂಡಲಿ.
ಪ್ರೈಸ್. ಹಾ. ಓಕೆ.
ಇದು ಅಷ್ಟೇ, ಇವಳು ಡ್ಯಾನ್ಸ್ ಮಾಡಿದ್ಲು, ಇವನು ಯಾವುದೋ ಮಾಮೂಲಾಗಿ ಒಂದು ಡೈಲಾಗ್ ಹೇಳಿದ್ದ, ಅದಿಬ್ರದ್ದು ಒಂದು ಫೋಟೋ, ಸ್ಕೂಲ್ ಫೋಟೋ ಅದು.
School photo.
ಇದು ಅಷ್ಟೇ ಡ್ಯಾನ್ಸ್ ಒಂದು, ಅವನೇ ಎಲ್ಲ ಡ್ರೆಸ್ ರೆಡಿ ಮಾಡ್ಕೊಂಡಿರೋದು, ಕೊರಿಯೋಗ್ರಫಿ ಅವನೇ ಟೈಲರ್ ಹತ್ರ ಓಡೋಗಿ ಈ ಥರ ಬಟ್ಟೆ ಬೇಕು ನನಗೆ.
ಓಕೆ.
ಅವನೊಬ್ಬ ತುಂಬ ಫ್ರೆಂಡ್ಲಿಯಾಗಿ ನಿಮ್ಮಂಥವ್ರು ಅವ್ನಿಗೆಲ್ಲ ಫ್ರೆಂಡು ಹುಡುಗರು, ನವಿ ನವಿ ಅಂತ ಅಲ್ಲಿ ಏರಿಯಾ ಅಲ್ಲ ಒಂದು ಪಡವರಲ್ಲಿ ಅಂದ್ರೆ ಅವ್ನು ಎತ್ಕೋಗಿ ಡ್ಯಾನ್ಸ್ ಮಾಡ್ಸೋರು.
ಹಾ ಹಾ ಹಾ. ಹ್ಮ್ ಹ್ಮ್.
ಈಗ ಅವ್ನ ಮಗು ಅಂದ್ರೆ ಹೆಂಗೆ ಅಂದ್ರೆ ಗಣಪತಿ ಹಬ್ಬ ಬಂತು ಅಂದ್ರೆ ಬಾರ ಬಾರ ನವೀನ ನವೀನ ಡ್ಯಾನ್ಸ್ ಮಾಡು ಅಂತ ಕರ್ಕೋಗಿ ಮಾಡಿಸ್ಕೊಳ್ಳೋರು.
ಡ್ಯಾನ್ಸ್. ಹ್ಮ್ ಹ್ಮ್
ಅದೇ ತರ ಇವನು ಟೈಲರ್ ಶಾಪ್ಗೆ ಹೋಗಿ ಇವನೇ ಎಲ್ಲ ಡ್ರೆಸ್ ಅದೇ ಅವನೇ ರೆಡಿ ಮಾಡಿಸ್ಕೊಂಡು ಅವನೇ ಮಾಡ್ಕೊಂಡಿರೋದು.
ಹ್ಮ್. ಓಕೆ.
ಆಮೇಲೆ ಕಿವಿಗೆ ಓಲೆ ಎಲ್ಲ ಹಾಕೊಂಡವನು ನೋಡಿ, ಅದೆಲ್ಲ ಅವನೇ ಮಾಡ್ಕೊಂಡು.
ಹೌದೌದೌದು. ಇದು ನಿಮ್ಮವರೆಗೂ ಬರ್ತಾ ಇರ್ಲಿಲ್ಲ, ಹಂಗೆ ಹಂಗೆ ಬೇಕು.
ಇಲ್ಲ, ನನ್ನ ಕೇಳೋನು ದುಡ್ಡೆಲ್ಲ ಕಟ್ಟಿಸ್ಕೋತಾರ ಅಲ್ಲಿ ಸ್ಕೂಲಲ್ಲಿ, ಬಟ್ ಅವನಲ್ಲಿ ಚಾಯ್ಸ್ ಮಾಡೋದು, ನಂಗೆ ಹಿಂಗೆ ಬೇಕು ಟೈಲರ್ ನಾನೇ ನೋಡ್ಕೋತೀನಿ.
ಹಾ ಹಾ.
ಆಗ್ಲೇ ಇತ್ತದು, ನೀವು ನಂಬಲ್ಲ, 6th 7th ಒಂದ್ಸರಿ ಬರ್ತಡೇ ಪ್ಯಾಂಟ್ ತಂದ್ಬಿಟ್ಟು ಆ ಪ್ಯಾಂಟ್ ಜಪ್ಪೈ ಅಂದ್ರೂ ಹಾಕ್ಲಿಲ್ಲ ರೀ.
ವಾ ವಾ ವಾ. ಓಕೆ.
ಕ್ವಾಲಿಟಿ ಅವಾಗೆಲ್ಲ ನಾವು ಈ ಕಲರ್ ಯಾವ್ದೋ ಒಂದು ಪ್ಯಾಂಟು ಜಪ್ಪೈ ಅಂದ್ರೆ ಮುಟ್ಲೇ ಇಲ್ಲ. ನನಗೆ ಯಾಕೆ ತಂದೆ, ನನಗೆ ಇಷ್ಟ ಇಲ್ಲ ಈ ಕಲರ್ ಅಂತ. ಅವಾಗಿಂದ ನಾನು ದುಡ್ಡು ಕೊಟ್ಬಿಡ್ತಾ ಇದ್ದೆ, ಹೋಗಿ ನೀನೇ ತಗೋ ಅಂತ. ಹುಡುಗರು ಕರ್ಕೋಗಿ ಅವನೇ ತಗೋ. ಆಗ್ಲೇ ಇದು ಹಠ ಅಲ್ಲ ಅದು, ಇದು ಮೆಚುರಿಟಿ ಬುದ್ಧಿ.
ಹಠ. ಓಕೆ. ನೀವು ತೆಗ್ಸಿದ್ದ?
ಇದು ನಾನು ತೆಗ್ಸಿದ್ದು ಡ್ರೆಸ್.
ಓಕೆ, ಯಾವ ವಯಸ್ಸಿದು?
ಇದು ಒಂದು 4-5 ವರ್ಷ ಇರ್ಬೋದು, ಒಂದು UKG ಇರ್ಬೋದು ಅಷ್ಟೇ.
ಹ್ಮ್
UKG ಒಂದು 5 ವರ್ಷದೊಳಗೆ ಡ್ರೆಸ್ಸು ಅದೊಂದೇ.
ಹ್ಮ್.
ಮುಂಚೆ ಎಲ್ಲ ಸ್ಟುಡಿಯೋಗೆ ಹೋಗಿ ತೆಗ್ಸ್ಬೇಕಿತ್ತು, ಇಲ್ಲಿ ಫೋಟೋ ಎಲ್ಲ ಅವಾಗ ಮೊಬೈಲೆಲ್ಲ ಇರಲಿಲ್ಲ.
ಹೌದೌದೌದು. Correct correct.
ಇದು ಪುನೀತ್ ಅವ್ರದ್ದು ಇದ್ರ ದಿವಸ ಏನು ಹೇಳಿ, ಅವತ್ತು ಲಾಸ್ಟ್
ಈವೆಂಟ್.
ನಾಳೆ ಬೆಳಿಗ್ಗೆ ತೀರೋಯ್ತಾರೇನೋ ಹಿಂದಿನ ದಿನ.
ಓಕೆ, ಈ ಮೂರು ಜೋಡಿ ನೋಡ್ತೀವಿ ಹೆಂಗ್ ಅನ್ಸುತ್ತೆ?
ಅಯ್ಯೋ ಬಿಡಿ ಅತ್ಲಿಗೆ, ನೀವು ಹೇಳ್ಬೇಡಿ, ನಾನು ಪುನೀತ್ ನೆನೆಸ್ಬೇಡಿ ನನಗೆ. ನಂಗೆ ತುಂಬ ಬೇಜಾರು, ಅವನ ಬಗ್ಗೆ ಸೆಂಟಿಮೆಂಟ್ ಜಾಸ್ತಿ. ನನಗೆ ಮಗುವಿಂದ ನೋಡ್ಬಿಟ್ಟಿದ್ದೀನಿ ಅವನ್ನ. ಪುನೀತ್ ನಾನು ನಮ್ಮ ಯಜಮಾನ್ರು ಅವ್ನ ಪಿಕ್ಚರೆಲ್ಲ ನೋಡ್ತಾ ಇದ್ವಿ ಚಿಕ್ಕ ಮಗು. ನೀವು ಅಳ್ತಾ ಇದ್ದೀರಾ ನೋಡಿ ನೋಡಿ, ನನಗೆ ಹೇಳ್ತಾರೆ ಇವರು ಅಳ್ತಾವ್ರೆ ಪುನೀತ್ ನೆನೆಸ್ಕೊಂಡು. ನಾನು ಎಷ್ಟು ಕಂಟ್ರೋಲ್ ಮಾಡ್ಕೊತೀನಿ, ನೀವು ಅಳ್ತಾ ಇದ್ದೀರಾ.
ಓಕೆ.
ಬಟ್ ಏನು ಮಾಡ್ತೀರಾ, ದೇವರು ಒಂದೊಂದ್ಸರಿ ತುಂಬ ಬೇಜಾರಾಗುತ್ತೆ, ದೇವ್ರ ಮೇಲೆ ಕೋಪ ಬರುತ್ತೆ ನನಗೆ. ಒಂದು 10 ವರ್ಷ ಇರಬೇಕಿತ್ತು ಇಂಡಸ್ಟ್ರಿನ ಏನೋ ಮಾಡಿರೋರು ಅಂತ ಅಲ್ವಾ, ತುಂಬ ಬೇಜಾರಾಗುತ್ತೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಇವರು ಅಳ್ತಾವ್ರೆ.
ಓಕೆ, ಶಿವಣ್ಣ ಅವ್ರ ಬಗ್ಗೆ.
ಶಿವಣ್ಣವರು ಆರೋಗ್ಯವಾಗಿ ಚೆನ್ನಾಗಿರ್ಲಿ ಅಂತ ನಾವು ಯಾವಾಗಲೂ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಎಲ್ಲೂ ಹೋಗಿ ತೊಂದರೆ ಕೊಡಲ್ಲ, ಮನೆಯಲ್ಲಿ ಯಾವಾಗಲೂ ಶಿವಣ್ಣವ್ರ ಬಗ್ಗೆ ನಮ್ಮ ಯಶೋಗಿ ನೋಡ್ಕೊಂಬತ್ತಾನೆ. ಶಿವಣ್ಣವ್ರು ಇನ್ನೂ ಇರಬೇಕು, ರವಿಚಂದ್ರನ್ ಇವರೆಲ್ಲ ನಮ್ಮ ಇಂಡಸ್ಟ್ರಿಗಿನ್ನೂ ಏನೆಲ್ಲ ಮಾಡಬೇಕು, ಅವರೆಲ್ಲ ಕೂತು ಮಾತಾಡ್ಬೇಕಷ್ಟೇ, ಹೇಳ್ಬೇಕು, ಆರ್ಡ್ರ್ ಮಾಡ್ಬೇಕು ಅವರೆಲ್ಲ. ಶಿವಣ್ಣ ಮಾಡ್ತಾನೆ ಇರಲಿ ಕೆಲಸ, ಅವ್ರು ಮಾಡ್ತಾರೆ.
ಎಸ್.
ನಮ್ಮದು ಮಗಳು ಶ್ರೀಮಂತದಲ್ಲಿ ಯಜಮಾನ್ರ ಜೊತೆ ನಮ್ದೆಲ್ಲ ಈ ಥರ ಫೋಟೋ ಇಲ್ಲ.
ಓಕೆ, ಯಜಮಾನ್ರು.
ಅದು ಯಾರೋ ಫೋಟೋಗ್ರಾಫರು ರಘು ಅಂತ ಇವತ್ತಿಗೂ ಇರ್ಬೋದು ಅವರು.
ಹ್ಮ್
ನಮ್ಮ ಯಶ್ ನಮ್ಮನೆ ಫ್ಯಾಮಿಲಿಗಿದ್ರು ಅವ್ರು.
ಹ್ಮ್
ಅವರು ಅಮ್ಮ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ತೆಗ್ಸಿರೋದು ರಘು ಅಂತ.
ಹ್ಮ್ ಹ್ಮ್ ಹ್ಮ್
Pruthvi Ambaar ನಮ್ಮ ರಾಜ ಮಾಡ್ಸಿರೋದು.
Kothalavadi.
ನನ್ನ ಮೆಮೊರಿ ಫೋಟೋ ಇದು. ನನ್ನ ಫಸ್ಟ್ ಪಿಕ್ಚರು, ನನ್ನ ಫೇವ್ರೇಟು, ನನ್ನ ಮಗನಿಗೇನೆ ಹೆಚ್ಚು Pruthvi Ambaar.
ಹ್ಮ್
ಯಾಕೆಂದರೆ ನನ್ನ ಮಗನಷ್ಟೇ ಪ್ರೀತಿ ಮಾಡ್ತೀನಿ ನಾನು.
ಹ್ಮ್
ನಮ್ಮ ಮನೇಲಿ ಮಾಡೋ ಕೆಲಸ ಮಾಡೋ ನಮ್ಮ ರಾಮು ಆಗ್ಬೋದು, ನಮ್ಮ ವಿನಯ್ ಆಗ್ಬೋದು, ಎಲ್ಲರೂ ನಾವು ಇವತ್ತು ಮಕ್ಳು ಥರನೇ.
ನಿಮ್ ಟೀಮ್?
ಹಾಂ, ನಮ್ಮ ಟೀಮ್ ಇದು ಇದರಲ್ಲಿ ಓರಿಯನ್ ಮಲ್ಲಿ ನೀವು ಬಂದಿದ್ರ ಓರಿಯನ್ ಮಲ್ಲಿ ಅವತ್ತು ಖುಷಿ ಆಗುತ್ತೆ ರೀ, ದೇವ್ರು ಕೊಟ್ಟಿರೋದು ಅದು.
ನಿಮ್ ಟೀಮ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಆಯ್ಕೆ ಮಾಡಿದ್ರು ಇಷ್ಟು ಒಳ್ಳೆ ಟೀಮ್ ಸಿಗಲ್ಲ. ಆಮೇಲೆ ನೀವು ಎಲ್ಲ ಇಷ್ಟು ಚೆನ್ನಾಗಿ ಬಂದು ನಮ್ಮನ್ನೆಲ್ಲ ಇಂಟರ್ವ್ಯೂ ಮಾಡ್ತೀರಿ. ಇನ್ನು ಮುಂದೆನೂ ಎಲ್ಲ ಜೊತೇಲಿ ಇರ್ತೀವಿ, ನಾವೆಲ್ಲ ಚೆನ್ನಾಗಿ ಮಾಡೋಣ ಮಾಡೋಣ.
ಎಸ್, ಖಂಡಿತ.
ಎಲ್ಲ ಒಳ್ಳೇದು ಕೆಟ್ಟದಕ್ಕೆ ಒಬ್ರೊಬ್ರೇ ಆಗಲ್ಲ, ಎಲ್ಲ ಕೈ ಎರಡು ಕೈಯಿಂದ ಏನು ಮಾಡೋಕ್ಕಾಗಲ್ಲ, ಎಲ್ಲ ಕೈ ಸೇರ್ಬೇಕು, ಸಾಥ್ ಕೊಡ್ಬೇಕು.
ಹ್ಮ್ ಹೌದು ಹೌದು.
ಇವಾಗ ನೀವೆಲ್ಲ ಬಂದು ನಮಗೆಲ್ಲ ಹಿಂಗೆ ಮಾಡೋದ್ರಿಂದನೇ ನಮ್ಮ ಸಿನಿಮಾ ನೀವು ತಲುಪಿಸ್ತೀರಾ. ಎಲ್ಲರೂ ಸಪೋರ್ಟು ಬೇಕು, ನೀವೆಲ್ಲ ಮಾಡಿ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ನೀವು ಒಳ್ಳೊಳ್ಳೆ ಸಿನಿಮಾ ಕೊಡಬೇಕು ಅನ್ನೋ ಥರ ಆಗಲಿ, ನಮ್ಮಂಗೆ ನೀವು ಪ್ರೊಡ್ಯೂಸರ್ ಆಗಿ ದೇವ್ರು ಚೆನ್ನಾಗಿಟ್ಟಿರ್ಲಿ ಎಲ್ಲರೂ.
Yes, thank
ನಾವು ಒಬ್ಬರೇ ಬರಬೇಕು ಅಂತ ಯಾವತ್ತೂ ಅನ್ಕೋಬಾರ್ದಂತೆ, ನಿಮ್ಮನ್ನು ಜೊತೇಲಿ ಬನ್ನಿ ಅಂತ ಕರ್ಕೊಬರ್ಬೇಕು.
ಕರೆಕ್ಟ್. ಎಸ್, ಇಷ್ಟೊತ್ತು ಒಂದಷ್ಟು ವಿಚಾರಗಳನ್ನ ಮಾತಾಡಿದ್ವಿ, ಎಲ್ಲವೂ ಮಾತಾಡಿದ್ದು ಕೊತ್ತಲವಾಡಿಗೋಸ್ಕರ.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಸೊ ಆಗಸ್ಟ್ 1ನೇ ತಾರೀಕು ಸೊ ರಿಲೀಸ್ ಆಗ್ತಾ ಇದೆ. ಸೊ ನೀವು ಒಂದಷ್ಟು ಅನ್ಕೊಂಡಿದ್ದೀರಾ, ಸೊ ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ರಿ. ಅಂಡ್ ಅವತ್ತಿನ ದಿನಕ್ಕೆ ಆಡಿಯನ್ಸ್ ಒಂದು ಇನ್ವಿಟೇಷನ್ ಕೊಡೋದಾದ್ರೆ ಮೇಡಮ್ ಫೈನಲ್ ಆಗಿ.
ಖಂಡಿತ ನೋಡ್ರಪ್ಪ, ನಾನು ಬರ್ತೀನಿ, ಅಂಕಲ್ ಬರ್ತಾರೋ ಇಲ್ವೋ ಖಂಡಿತ ತೋಟದಲ್ಲಿ ಇರ್ತಾರೆ, ನೋಡ್ಕೋಬೇಕು. ನಾನಂತೂ ಬಂದೇ ಬರ್ತೀನಿ, ನಿಮ್ಮನ್ನೆಲ್ಲ ಅಲ್ಲಿ ನೋಡ್ತೀನಿ ಥಿಯೇಟ್ರ್ ಹತ್ರ. ಖಂಡಿತ ಬನ್ನಿ. ಎಲ್ಲ ಪ್ರತಿ ಏರಿಯಾದಲ್ಲೂ ನನ್ನ ಸಿನಿಮಾ ನೋಡಿ ಅರ್ಸ್ಬೇಕು. ತಪ್ಪಿದ್ರೆ ತಪ್ಪು, ಸರಿ ಇದ್ರೆ ಸರಿ, ನೆಕ್ಸ್ಟು ಸರಿಪಡಿಸ್ಕೋತೀವಿ. ಆದರೆ ಬಂದು ಒಂದ್ಸರಿ ಥಿಯೇಟ್ರಲ್ಲಿ ನೋಡಲೇಬೇಕು. ಇನ್ನು ಮುಂದಕ್ಕೂ ನೀವು ಇದೇ ಥರ ನಮ್ಮ ಕನ್ನಡಿಗರು ವಿಶಾಲ ಮನೋಭಾವದವ್ರು ಎಲ್ರಿಗೂ ಜಾಗ ಕೊಡ್ತೀರಾ, ಅದೇ ಥರ ನಾವು ಕನ್ನಡಿಗರು ಇನ್ನೂ ನಮ್ಮ ಹಿರೀಕರು ಹೇಳ್ದಂಗೆ ಇನ್ನೂ ಎಲ್ಲರೂ ಬೆಳೆಸ್ಕೊಂಡೇ ಬರೋಣ. ನಾವು ಯಾರಿಗೂ ತೊಂದರೆ ಕೊಡೋದು ಬೇಡ, ನೀವೆಲ್ಲರೂ ಹಂಗೆ ಇರಬೇಕು ಅಂತ ಕೇಳ್ತೀನಿ. ನಮ್ಮ ಆಡಿಯನ್ಸು ಖಂಡಿತ ನನ್ನ ಸಿನಿಮಾ ಬಂದು ನೋಡ್ತಾರೆ, ನಮಗೆ ಸಿನಿಮಾ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ.
Thank you madam, thank you so much. ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ, ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ಅಂಡ್ ಇಷ್ಟೊತ್ತು ಫಿಲ್ಮ್ ಬೀಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you so much.
Thank you, thank you.
Thank you. Yes, ನೋಡಿದ್ರಲ್ಲ, ಸೊ ಒಂದಷ್ಟು ಮಾತುಗಳು, ಒಂದಷ್ಟು ವಿಚಾರಗಳು ಹೇಗಿತ್ತು ಅಂತ. ಅಂಡ್ Kothalavadi ಆಗಸ್ಟ್ 1ನೇ ತಾರೀಕು ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಈ ಸಿನಿಮಾನ ನೋಡಿ ಅಂತ ಹೇಳ್ತಾ, ಈ ಎಪಿಸೋಡ್ಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.